ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ ಪ್ರಚಲಿತ ಸುದ್ದಿಗಳನ್ನು ವೀಕ್ಷಿಸಿ. ಬಸವಕಲ್ಯಾಣ ತಾಲೂಕಿನ ಆಲ್ಗೂಡ್ ಗ್ರಾಮದ ಪ್ರಾಥಮಿಕ ಶಾಲಾ ಮಕ್ಕಳ ರಾಜ್ಯ ಪ್ರವಾಸ ಯಶಸ್ವಿ. ಬಸವಕಲ್ಯಾಣ ತಾಲೂಕಿನ ಆಲ್ಗೂಡ್ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳ ಕರ್ನಾಟಕ ರಾಜ್ಯ ಪ್ರವಾಸ ಇತ್ತೀಚೆಗೆ ಕೈಗೊಂಡು, ಶಾಲೆಯ ಮುಖ್ಯ ಗುರುಗಳಾದ ವಿಜಯಕುಮಾರ್ ಉಕ್ಕವಾಲೆ ಹಾಗೂ ಸಹ ಶಿಕ್ಷಕರಾದ ಜಗನ್ನಾಥ್ ಅವರ ನೇತೃತ್ವದಲ್ಲಿ ರಾಜ್ಯದ ಐತಿಹಾಸಿಕ ತಾಣಗಳಿಗೆ ಭೇಟಿ ಕೊಟ್ಟು ಪ್ರಯಾಣ ಕೈಗೊಳ್ಳಲಾಯಿತು. ಈ ವೇಳೆ ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನ ಸೇರಿದಂತೆ ವಿವಿಧ ಐತಿಹಾಸಿಕ ತಾಣಗಳಿಗೆ ಆಲ್ಗೂಡ್ ಪ್ರಾಥಮಿಕ ಶಾಲೆಯ ಮಕ್ಕಳಿಗಾಗಿ ಪ್ರವಾಸ ಕೈಗೊಂಡು, ಮಕ್ಕಳಿಗೆ ಐತಿಹಾಸಿಕ ಚರಿತ್ರೆಯಾದ ದಾಸ ಶ್ರೇಷ್ಠ ಕನಕದಾಸರು ಸಾಕ್ಷಾತ್ ಶ್ರೀಕೃಷ್ಣನನ್ನು ಕಂಡ ಕನಕನ ಕಿಂಡಿ ಬಗ್ಗೆ ವಿವರಿಸಲಾಯಿತು. ಅದೇ ರೀತಿ ಮೈಸೂರು ಅರಮನೆ, ಶ್ರವಣಬೆಳಗೊಳದ ಬಾಹುಬಲಿ, ಚಾಮುಂಡೇಶ್ವರಿ ಬೆಟ್ಟದ ದೇವಿಯ ಮಹಾತ್ಮೆ, ಅಂಜನಾದ್ರಿ ಬೆಟ್ಟ, ಐಹೊಳೆ, ಪಟ್ಟದಕಲ್ಲು, ಬದಾಮಿ, ಗೋಕರ್ಣ, ಮುರುಡೇಶ್ವರ ಹೀಗೆ ಮುಂತಾದ ಐತಿಹಾಸಿಕ ತಾಣಗಳಿಗೆ ಭೇಟಿ ನೀಡಿದ ಆಲ್ಗೂಡ್ ಪ್ರಾಥಮಿಕ ಶಾಲೆಯ ಮಕ್ಕಳ ತಂಡದೊಂದಿಗೆ ಶಾಲಾ ಸಿಬ್ಬಂದಿಗಳು, ಸಹ ಶಿಕ್ಷಕರು, ಮಹಿಳಾ ಸಿಬ್ಬಂದಿಗಳು ವಿನೂತನವಾದ ಪ್ರವಾಸ ಕೈಗೊಂಡು ಮಕ್ಕಳಿಗೆ ಐತಿಹಾಸಿಕ ಚರಿತ್ರೆಯ ಬಗ್ಗೆ ಜ್ಞಾನಾರ್ಜನೆ ನೀಡುವ ಮೂಲಕ ಕರ್ನಾಟಕ ರಾಜ್ಯ ಪ್ರವಾಸ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಇವರಿಗೆ ಬೆನ್ನೆಲುಬಾಗಿ ನಿಂತು ಸಹಕರಿಸಿದ್ದರು. ಆಲಗೂಡು ಪ್ರಾಥಮಿಕ ಶಾಲಾ ಮಕ್ಕಳ ಕರ್ನಾಟಕ ರಾಜ್ಯ ಪ್ರವಾಸ ಮನೋಹರವಾಗಿ ಕಂಡುಬಂದಿತ್ತು.